ಖಂಡಿತ ಹೋಗಲ್ಲ, ಹೋಗದಿದ್ರು ಇಲ್ಲೇ ನಾವು ಅವ್ರನ್ನ ಪ್ರಾರ್ಥಿಸ್ತೀವಿ ಅಷ್ಟೇ. ಶ್ರೀರಾಮಚಂದ್ರ ಬಂದು ಅವರು
ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆಯಲ್ಲ ಸರ್, ಅದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಒಳ್ಳೇದು, ತುಂಬ ಒಳ್ಳೇದು. ಐನೂರು ವರ್ಷದ ಇತಿಹಾಸ, ಐನೂರ ಐವತ್ತು ಇತಿಹಾಸವನ್ನು ಪಿ ಎಂ ಮೋದಿಯವರು ಖಂಡಿತ ಮಾಡಿದ್ದಾರೆ. ಅವರು ಬಿಟ್ಟರೆ ಇನ್ನು ಬೇರೆ ಯಾರ ಕೈಲೂ ಆಯ್ತಿರ ಸಾಧ್ಯನೇ ಆಯ್ತಿರಲಿಲ್ಲ. ಆಗಿನ ಕಾಲದ ಶ್ರೀರಾಮಚಂದ್ರ ಅವರು, ಈಗಿನ ಕಲಿಯುಗದ ಸೂರ್ಯ ಶ್ರೀರಾಮಚಂದ್ರವರು ಮೋದಿಯವರು. ಇದಂತೂ ನೂರಕ್ಕೆ ನೂರು ಇಪ್ಪತ್ತು ಭಾಗ ಸತ್ಯ. ಮೋದಿ ಅವ್ರನ್ನೇ ಬಿಟ್ಟರೆ ಬೇರೆ ಯಾರ ಕೈಯಿಂದಲೂ ಸಾಧ್ಯನೇ ಆಗ್ತಿರಲಿಲ್ಲ. ಈ ಶ್ರೀರಾಮಚಂದ್ರನ ದೇವಸ್ಥಾನವನ್ನು ನಿರ್ಮಿಸಲು ಆಗುತ್ತಿರಲಿಲ್ಲ ಖಂಡಿತವಾಗಿಯೂ.
ಸರ್, ಎಷ್ಟೋ ಜನ ಹೇಳ್ತಾರೆ ಬರೋ ವರ್ಷ ಆಗ್ಬೇಕಾಗಿರೋದನ್ನ ಈ ವರ್ಷನೇ ರಾಜಕಾರಣಕ್ಕೋಸ್ಕರ ಮಾಡ್ತಾ ಇದಾರೆ ಅಂತ.
ಇನ್ನೂ ಹತ್ತು ವರ್ಷ ಬೇಗನೆ ಮಾಡಬೇಕಾಗಿತ್ತು. ಇನ್ನೂ ಹತ್ತು ವರ್ಷ, ಮುಂದಿನ ವರ್ಷ ಅಲ್ಲ, ಇನ್ನೂ ಹತ್ತು ವರ್ಷ ಬೇಗ ಮಾಡಿದರೆ ಇನ್ನೂ ತುಂಬ ಸಂತೋಷ ಆಯ್ತಿತ್ತು. ಇನ್ನೂ ನಮ್ಮ ಅಯೋಧ್ಯೆ ಇಂಪ್ರೂವ್ ಆಗಿಬಿಡ್ತಾ ಇತ್ತು ಇಷ್ಟೊತ್ತಿಗೆ ತುಂಬಾ.
ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ಟೈಮಲ್ಲಿ ಮಾಡ್ತಾ ಇರೋದು ಇದೆಲ್ಲ ರಾಜಕಾರಣಕ್ಕೋಸ್ಕರ ಅಂತ ಎಷ್ಟೊಂದ್ ಜನ ಹೇಳ್ತಾರೆ.
ರಾಜಕಾರಣ ಅಂತ ಅಲ್ಲ, ರಾಜಕಾರಣ ಅಂತ ಅಲ್ಲ, ಅವರು ಮಾಡಿರೋದು ರಾಜಕಾರಣಕ್ಕೋಸ್ಕರ ಅಲ್ಲ, ನಮ್ಮ ಹಿಂದೂಗಳ ಹಿಂದುತ್ವಕ್ಕೋಸ್ಕರ ಅವರು ಶ್ರಮ ಪಟ್ಟಿದ್ದಾರೆ. ಅದಂತೂ ಖಂಡಿತ, ಅದಂತೂ ಸತ್ಯ, ಅದಂತೂ ನಿಜ.
ನೀವೇನಾದ್ರೂ ಅಯೋಧ್ಯೆಗೆ ಹೋಗಿ ಕಾಯ್ತಾ ಇದ್ದೀರಾ?
ಖಂಡಿತ ಹೋಗಲ್ಲ, ಹೋಗದಿದ್ರು ಇಲ್ಲೇ ನಾವು ಅವ್ರನ್ನ ಪ್ರಾರ್ಥಿಸ್ತೀವಿ ಅಷ್ಟೇ. ಬಂತು.
ತುಂಬ ಜನರು ಕನ್ಸ್ಕೊಂಡಿದ್ರು ಅಯೋಧ್ಯೆಯಲ್ಲಿ ರಾಮನ್ನ ನೋಡಬೇಕು ಅಂತ. ಅದೂ ಅದರ ಶಿಲೆ ಬಂದ್ಬಿಟ್ಟು ಬಾಲರಾಮ ಬಂದ್ಬಿಟ್ಟು ಕರ್ನಾಟಕದವರೇ, ನಮ್ಮ ಮೈಸೂರವರೇ ಬಂದ್ಬಿಟ್ಟು ಅದನ್ನು ಕೆತ್ತಿರೋದು. ತುಂಬ ಖುಷಿ ಆಗುತ್ತೆ. ನಾನಂತೂ ಶಿಲೆ ನೋಡ್ಬಿಟ್ಟು ತುಂಬ ಇಷ್ಟ ಆಯಿತು. ತುಂಬ ಅದ್ಭುತವಾಗಿ ಕೆತ್ತಿದ್ದಾರೆ, ನಿಜವಾದ ರಾಮ ಏನೋ ಅನ್ನಂಗೆ ಕೆತ್ತಿದ್ದಾರೆ. ಆ್ಯಂಡ್ ಅಯೋಧ್ಯದಲ್ಲಿ ಎಷ್ಟು ತಯಾರಿ ಭರ್ಜರಿಯಾಗಿ ನಡೀತಿದೆ. ಅಲ್ಲಿನ ಡೆಕೋರೇಷನ್ಸ್ ನೋಡ್ತಿದ್ರೆ ಬೇ ದೇಶ ದೇಶಗಳಿಂದ ಕಲ್ ಕರೆಸಿದ್ದಾರೆ ಹೂಗಳನ್ನ ಆಗಲಿ. ತುಂಬ ಜನರು ಕನಸಾಗಿತ್ತು ಇದನ್ನು. ಇದಕ್ಕೋಸ್ಕರ ತುಂಬ ಜನ ಹೋರಾಡಿದ್ರು, ತುಂಬ ವರ್ಷಗಳೇ ಕನಸಾಗಿತ್ತು. ಇವಾಗ ಮೋದಿ ಅವ್ರು ಬಂದ ಮೇಲಿಂದ ಇದು ನನ್ಸಾಗ್ತಿದೆ. ನಂಗಂತೂ ತುಂಬ ಖುಷಿ ಆಗ್ತಿದೆ.
ಬಟ್ ಎಲ್ಲೋ ಒಂದ್ ಕಡೆ ಹೇಳ್ತಾ ಇದಾರೆ ಬರೋ ವರ್ಷ ಉದ್ಘಾಟನೆ ಆಗ್ಬೇಕಾಗಿತ್ತು, ಇದೇ ವರ್ಷ ಆಗ್ತಿದೆ, ಇವ್ರು ಎಲ್ಲೋ ಪೊಲಿಟಿಸೈಸಿಂಗ್ ಮಾಡ್ತಾ ಇದ್ರು ಇದನ್ನ ಅಂತ.
ಪಾಲಿಟಿಕ್ಸ್ ಇಲ್ಲ ಇದರಲ್ಲಿ, ಅವ್ರು ನನ್ನ ಪ್ರಕಾರ ಜೆನ್ಯೂನ್ ಆಗೇ ಇದೆ. ಆ್ಯಂಡ್ ತುಂಬ ಜನರು ಕನಸಾಗಿತ್ತು. ಬರೋ ವರ್ಷ ಬರ್ತಿದ್ದಿದ್ರು, ಈ ವರ್ಷ ಬರ್ತಿದ್ರು, ಸೇಮೇ ಒಪಿನಿಯನ್ ಇರ್ತಿತ್ತು ಜನರಿಗೆ. ಮೋದಿ ಅವರಿಂದ ಇಷ್ಟೊಂದು ದೊಡ್ಡ ಗಿಫ್ಟ್ ಸಿಗುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವರ್ಷ ಆಗ್ತಿದ್ರು ಈ ವರ್ಷದಲ್ಲಿ ಕಂಪ್ಲೀಟ್ ಆಗಿದೆ ಅಂತ ತುಂಬ ಜನ ತುಂಬ ಖುಷಿಯಾಗಿದ್ದಾರೆ.
ನೀವು ಕಾತುರದಿಂದ ಕಾಯ್ತಾ ಇದ್ರಿ ಅನ್ಸುತ್ತೀರಾ ಅಯೋಧ್ಯೆಗೆ ಹೋಗಕ್ಕೆ?
Of course of course ticket ಸಿಗದೆ ಅಂತ ನಾನಂತೂ ಮಿಕ್ಸ್ ಮಾಡಲ್ಲ.
ಮತ್ತೆ ನಮ್ಗನ್ಸುತ್ತೆ ಇವಾಗ ಎಷ್ಟೊಂದ್ಸಲ ರಾಜಕೀಯ ಗುದ್ದಾಟಗಳಾಗ್ತಿದೆ, ನಿಮ್ಗೆ ಯಾವುದೇ ಕಾರಣಕ್ಕೂ ಇದು ಪೊಲಿಟಿಸೈಸಿಂಗ್ ಅಂತ ಅನ್ಸೋದೇ ಇಲ್ವಾ?
ಕಣ್
ಅಥವಾ ಅವರು ಯಾಕೆ ನೆಕ್ಸ್ಟ್ ಇಯರ್ ಇರೋ ಇನಾಗ್ರೇಷನ್ ಈ ವರ್ಷನೇ ಮಾಡ್ತಾ ಇದ್ದಾರೆ?
ಯಾಕೆ ಅದು ಪಾಲಿಟಿಕ್ಸ್ ಏನಿಲ್ಲ, ಜನರಿಗೋಸ್ಕರ ಸರ್ಪ್ರೈಸ್ ಕೊಡಬೇಕು ಅಂತ. ಈ ವರ್ಷ ಸಂಕ್ರಾಂತಿಗೆ ಒಂದು ಸರ್ಪ್ರೈಸ್ ಕೊಡಬೇಕು ಅಂತ ಈ ವರ್ಷನೇ ಮಾಡಿ ಪ್ಲ್ಯಾನ್ ಮಾಡ್ಬೋದು. ಅದ್ರಲ್ಲಿ ಪಾಲಿಟಿಕ್ಸ್ ಅಂತೂ ಡೆಫಿನೆಟ್ಲಿ ಇಲ್ಲ.
ಬಟ್ ಎಷ್ಟೋ ಸ್ವಾಮಿಗಳು ಹೇಳ್ತಾರೆ ಇದು ಉದ್ಘಾಟನೆ ದೇವಸ್ಥಾನ ಪೂರ್ತಿ ಆಗೋಕ್ಕಿಂತ ಮುಂಚೆ ಉದ್ಘಾಟನೆ ಮಾಡೋದು ತಪ್ಪು, ಇದು ಹಿಂದೂ ಧರ್ಮಕ್ಕೆ ವಿರೋಧ ಅಂತ.
ಹಾಗೇನಿಲ್ಲ, ನಮ್ಮ ನಮ್ಗಿಷ್ಟ, ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ನಮಗೆ ಈಗಲೇ ರಾಮನ್ ನೋಡೋಕೆ ಕಾತರ ಆಗ್ತಿದೆ, ಅದಕ್ಕೆ ನಮ್ಗೆ ಇವಾಗಲೇ ಮಾಡಿ ಉದ್ಘಾಟನೆ ಮಾಡ್ತಿದ್ದಾರೆ.
Thank you ma'am.
ಕಮ್ ನಮ್ಮ ದೇಶದಲ್ಲಿ ಒಂದು ಬಹುದೊಡ್ಡ ಮೈಲಿಗಲ್ಲು ಆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಶುರುವಾಗ್ತಾ ಇದೆ. ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ನಮ್ಮ ಅನಿಸಿಕೆ ಅದು ಕನಸು ನೆನಸಾಯ್ತಲ್ಲ ಅಂತ.
ಅಂದ್ರೆ ತುಂಬಾ ವರ್ಷದಿಂದ ಕಾತುರದಿಂದ ಕಾಯ್ತಾ ಇದ್ದಾರೆ.
ತುಂಬ ವರ್ಷ, ತುಂಬ ವರ್ಷ ಏನು ತುಂಬ ಇಯರ್ ಆಗೋಯ್ತು, ಕನಸು ನೆನಸಾಯ್ತು.
ಮತ್ತೆ ಎಷ್ಟು ಎಷ್ಟೋ ಜನ ಹೇಳ್ತಾರೆ ಸ್ವಾಮೀಜಿಗಳು,
ಇಲ್ಲ, ಮೋದಿಯವ್ರು ಆಗೋದಕ್ಕೆ ಇಷ್ಟು ಮಾತ್ರ ನಮ್ಮ ಕನಸನ್ನು ನೆನ್ಸು ಮಾಡಿರು, ಇನ್ನೊಬ್ರು ಇನ್ನೊಬ್ರು ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ, ಮಾಡೋದು ಇಲ್ಲ.
ಅಲ್ಲ, ನಮಗೆ ರಾಮ ಮಂದಿರ ಅಯೋಧ್ಯೆಯಲ್ಲೇ ಆಗ್ಬೇಕಾಗಿತ್ತು, ಇಲ್ಲೇ ಆಗ್ಬೇಕಾಗಿರ್ಲಿಲ್ಲ.
ಇಲ್ಲ ಇಲ್ಲ, ಅಯೋಧ್ಯೆ ಅಂದರೆ ಅದು ಅದು ಅಲ್ಲೇ ತಾನೇ ಇರಬೇಕಿದ್ದಿದ್ದು ದೇವಸ್ಥಾನ. ಅದು ಎಷ್ಟು ಹೊಡೆದಾಡಿರು, ಅದಕ್ಕೋಸ್ಕರ ಅದು ಕನಸು ಇವಾಗ ನೆನಸಾಯ್ತು.
ಅಲ್ಲ, ಎಷ್ಟೋ ರಾಜಕೀಯದವ್ರು ಹೇಳ್ತಾರೆ ನಮ್ಮೂರಿನ ರಾಮ ದೇವಸ್ಥಾನಕ್ಕೂ ಅದಕ್ಕೂ ಡಿಫ್ರೆನ್ಸ್ ಇಲ್ಲ ಅಂತ.
ಏನು ಎಲ್ಲ ಕಡೆ ಇರಬೇಕು ಕಾಮನ್ ಅದು ಅಲ್ವಾ? ಎಲ್ಲ ದೇವಸ್ಥಾನನೂ ಇರಬೇಕು. ಇವಾಗ ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ದೇವಸ್ಥಾನ ಇಲ್ಲ ಅಲ್ವಾ?
ಹೌದು.
ಹೌದು.
ಮತ್ತೆ ಎಲ್ಲ ಎಲ್ಲ ಒಂದ್ ಕಡೆ ನಿಮ್ಗೆ ಅದು ರಾಜಕೀಯಕ್ಕೋಸ್ಕರ ಅದನ್ನ ಬಳಸ್ಕೋತಾ ಇದಾರೆ ಅಂತ.
ಇಲ್ಲ ಇಲ್ಲ, ರಾಜಕೀಯಕ್ಕೆ ಅಲ್ವೇ ಅಲ್ಲ. ರಾಜಕೀಯಕ್ಕೆ ಅಂದ್ಕೊಂಡ್ರೆ ಅದು ತಪ್ಪು. ಮೋದಿಯವರು ಊರಿಗೆ ಎಲ್ಲ ಒಬ್ರಿಗೆ, ಅವರು ಒಬ್ರಿಗೆ ತಂದೆ ಅಲ್ಲ, ಎಲ್ಲರಿಗೂ ತಂದೆ ಪ್ರಪಂಚಕ್ಕೆ. ಆ ಥರ ಅವರು ಹೇಳಬೇಕು ಅಂದರೆ ಮೋದಿಯವರು ಆಗೋದಕ್ಕೆ ಇಷ್ಟು ಮಾತ್ರ.
ಸೊ ರಾಮನ ದೇವಸ್ಥಾನವನ್ನ ಕಟ್ಟಿ ಇಡೀ ಪ್ರಪಂಚಕ್ಕೆ ತಂದೆಯಾದಂತ ಮೋದಿ.
ಹೌದು,
Thank you, thank you.
it's okay sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.